ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೆ, ಬರದ ನಾಡಿನಲ್ಲಿ ಬಂಗಾರದ ಬೆಳೆ ತೆಗೆಯುವ ಮೂಲಕ ಸಾವಿರಾರು ಕೃಷಿಕರ ಬಾಳಿಗೆ ಬೆಳಕಾದ ಯಶಸ್ವಿ ಸಾವಯವ ಕೃಷಿಕ ನೆನಮನಹಳ್ಳಿ ಚಂದ್ರಶೇಖರ್ ಕೇವಲ ಮೂವತ್ತು ಗುಂಟೆ ಜಮೀನಿನಲ್ಲಿ ಮಳೆಯಾಶ್ರಯದಲ್ಲಿ ಮುನ್ನೂರು ಮಾವು, ಮುನ್ನೂರು ನುಗ್ಗೆ ಜೊತೆಗೆ ಮಿಶ್ರ ಬೆಳೆಯಾಗಿ ಐನೂರು ಪಪ್ಪಾಯ ಬೆಳೆದು ರೇಷ್ಮೆ ಕೃಷಿಯನ್ನು ಮಾಡ್ತಾ ಇದ್ದಾರೆ. kolar ಜಿಲ್ಲೆಯ ನೆನಮನಹಳ್ಳಿಯ ಚಂದ್ರಶೇಖರ್ ಸಣ್ಣ ರೈತರಿಗೆ ಮಾದರಿಯಾಗಿದ್ದಾರೆ. ಒಣಭೂಮಿ ಬೇಸಾಯದಲ್ಲಿ ಇವರು ಮಾಡಿರುವ ಸಾಧನೆ ಅನುಕರಣೀಯ. ರಾಜ್ಯ ಸರ್ಕಾರ ನೀಡುವ ಕೃಷಿ ಪಂಡಿತ, ಮಂಡ್ಯದ ಮಾದೇಗೌಡ ಪ್ರತಿಷ್ಠಾನ ನೀಡುವ ಕೃಷಿ ತಜ್ಞ ಸೇರಿದಂತೆ ಹಲವು ಪ್ರಶಸ್ತಿಗಳು ಇವರನ್ನು ಹರಸಿ ಬಂದಿವೆ. kolar ಜಿಲ್ಲೆ ವಾರ್ಷಿಕ ಸರಾಸರಿ ಇನ್ನೂರ ಐವತ್ತರಿಂದ ಮುನ್ನೂರು ಮಿಲಿಮೀಟರ್ ಮಳೆ ಬೀಳುವ ಒಣ ಭೂಮಿ ಹೊಂದಿರುವ ಪ್ರದೇಶ. ಅಲ್ಲಿ ಸಾವಿರಾರು ಅಡಿ ಭೂಮಿ ಕೊರೆದರೂ ಅಂತರ್ಜಲ ಸಿಗದ ಪರಿಸ್ಥಿತಿ. ಇಂತಹ ಬಿಸಿಲಿನಾಡಿನಲ್ಲಿ ಚಂದ್ರಶೇಖರ್ ಕಟ್ಟಿದ ತೋಟ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಅಲ್ಲಿ ಯಾವುದೇ ನೀರಾವರಿ ಸೌಲಭ್ಯ ಇಲ್ಲ, ಬೋರ್ವೆಲ್ನ ಹಂಗಿಲ್ಲ, ಆದರೂ ತೋಟ ಹಸಿರಾಗಿದೆ. ಕೇವಲ ಮಳೆ ಆಶ್ರಯದಲ್ಲಿ ಹೊಸ ತಂತ್ರಜ್ಞಾನವನ್ನು ಕಂಡುಕೊಂಡ ರೈತನೊಬ್ಬ ತನಗೆ ತಿಳಿದ ನೆಲಮೂಲದ ಜ್ಞಾನ ಬಳಸಿ ಕಟ್ಟಿದ ತೋಟ ಇದು. ದಕ್ಷ ಜಿಲ್ಲಾಧಿಕಾರಿಯೆಂದೇ ಹೆಸರಾಗಿ ಅಕಾಲಿಕ ಮರಣಕ್ಕೆ ತುತ್ತಾದ ಡಿ ಕೆ ರವಿ ತಮ್ಮ ಬಿಡುವಿನ ವೇಳೆಯಲ್ಲಿ ತೋಟಕ್ಕೆ ಭೇಟಿ ನೀಡಿ ಹಲವು ರೈತ ತಂಡಗಳಿಗೆ ಚಂದ್ರಶೇಖರ್ ಮಾದರಿಯ ಕೃಷಿ ಬಗ್ಗೆ ಅರಿವು ಮೂಡಿಸಿದ್ರು. ದೇಶ ವಿದೇಶದ ನೂರಾರು ರೈತರು ಈ ತೋಟಕ್ಕೆ ಭೇಟಿ ನೀಡಿ ಚಂದ್ರಶೇಖರ್ ಮಾಡಿರುವ ಸಾಧನೆ ಕಂಡು ಬೆರಗಾಗಿದ್ದಾರೆ. ಇವರು ಪಪ್ಪಾಯ ಹಾಕುವ ಸಂದರ್ಭದಲ್ಲಿ ಅವರು ತಮ್ಮ ಮೂವತ್ತು ಗುಂಟೆ ಜಮೀನಿನಲ್ಲಿ ಮಳೆ ನೀರು ಸಂಗ್ರಹಕ್ಕೆ ಜಮೀನಿನಲ್ಲೇ ಐವತ್ತು ಸಣ್ಣ ಸಣ್ಣ ಇಂಗು ಗುಂಡಿಗಳನ್ನು ಮಾಡಿಕೊಳ್ಳುತ್ತಾರೆ. ಇದರಿಂದಾಗಿ ಭೂಮಿಗೆ ಬಿದ್ದ ಮಳೆಯ ನೀರು ಇಂಗಿ ತಂಪಾದ ವಾತಾವರಣವನ್ನು ನಿರ್ಮಾಣ ಮಾಡಿರುತ್ತದೆ. ಇದಲ್ಲದೆ ಜಮೀನಿನ ಮೂಲೆಯಲ್ಲಿ ಏಳು ಇಂಟು ಐವತ್ತು ಇಂಟು ಹನ್ನೆರಡು ಅಡಿ ಅಗಲದ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿಕೊಂಡು ಮಳೆ ನೀರನ್ನು ಸಂಗ್ರಹ ಮಾಡಿಕೊಳ್ತಾರೆ. ಇದನ್ನು ಮಳೆಗಾಲ ಮುಗಿದು ಬೇಸಿಗೆ ಆರಂಭವಾಗುತ್ತಿದ್ದಂತೆ ಗಿಡಗಳಿಗೆ ಬಳಸಿಕೊಳ್ತಾರೆ.
ಬಾಟಲಿ ತಂತ್ರಜ್ಞಾನ ನೋಡುವುದಾದರೆ, ಈ ನೀರನ್ನು ಬಳಸಿಕೊಳ್ಳುವಾಗ ಇವರು ಮಾಡಿಕೊಂಡಿರುವ ತಂತ್ರಜ್ಞಾನವೇ ಅವರ ತೋಟವನ್ನು ಬೇಸಿಗೆಯ ಬೇಗೆಯಲ್ಲೂ ಹಸಿರಾಗಿರುವಂತೆ ಮಾಡಿರುವುದು. ಪಪ್ಪಾಯ, ಮಾವು ಮತ್ತು ನುಗ್ಗೆ ಗಿಡಗಳಿಗೆ ಬೇಸಿಗೆಯಲ್ಲಿ ಇವರು ನೀರುಣಿಸಲು ಕಂಡುಕೊಂಡ ಸರಳ ಉಪಾಯ ಇಂದು ಎಲ್ಲರ ಗಮನವನ್ನು ಸೆಳೆಯುತ್ತಾ ಇದೆ. ಪ್ರತಿ ಗಿಡದ ಬೇರಿನ ಸಮೀಪ ಅರ್ಧ ಅಡಿಯಷ್ಟು ಗುಂಡಿ ತೆಗೆಯಲಾಗಿದೆ. ಅಲ್ಲಿಗೆ ಅರ್ಧ ಲೀಟರ್ ನೀರಿನ ಬಾಟಲಿಯ ಹಿಂಭಾಗವನ್ನು ಓಪನ್ ಮಾಡಿ ಮುಚ್ಚಳದಲ್ಲಿ ಒಂದು ಸಣ್ಣ ರಂಧ್ರ ಮಾಡಿ ಹೂಳಬೇಕು. ನಾಲ್ಕು ಐದು ದಿನಗಳಿಗೊಮ್ಮೆ ಆ ಬಾಟಲ್ ಮೂಲಕ ಪ್ರತಿಯೊಂದು ಗಿಡದ ಬೇರಿಗೆ ನೇರವಾಗಿ ತಲುಪುವಂತೆ ಅರ್ಧ ಲೀಟರ್ ನೀರು ಕೊಡಲಾಗುತ್ತದೆ. ಒಂದು ವಾರ ನೀರು ಕೊಟ್ಟರೆ ಮತ್ತೊಂದು ವಾರ ಜೀವಾಮೃತ, ಹೀಗೆ ಬದಲಿಸಿಕೊಳ್ಳಲಾಗುತ್ತದೆ. ಸಾಮಾನ್ಯವಾಗಿ ರೈತರು ಒಂದು ಗಿಡಕ್ಕೆ ಎರಡರಿಂದ ಮೂರು ಕೊಡ ನೀರನ್ನು ಕೊಡ್ತಾರೆ. ಆದರೆ ಚಂದ್ರಶೇಖರ್ ಹದಿಮೂರು ಲೀಟರ್ ನೀರು ಹಿಡಿಯುವ ಒಂದು ಕೊಡದ ನೀರನ್ನು ಇಪ್ಪತ್ತಾರು ಗಿಡಗಳಿಗೆ ಕೊಡ್ತಾರೆ. ಇಲ್ಲೂ ಅವರು ನೀರಿನ ಮಿತ ಬಳಕೆಯನ್ನು ಮಾಡುವ ಮೂಲಕ ಬರದ ನಾಡಿನಲ್ಲಿ ಪ್ರತಿ ಹನಿ ನೀರಿನ ಮೌಲ್ಯ ಎಷ್ಟು ಎಂದು ಮಹತ್ವ ಎನ್ನುವುದನ್ನು ಸಾಧಿಸಿ ತೋರಿಸಿದ್ದಾರೆ. ಇದಲ್ಲದೆ ಮಣ್ಣಿಗೆ ಹೊದಿಕೆ ಮಾಡುವ ಮೂಲಕ ತೇವಾಂಶವನ್ನು ಕಾಪಾಡಿಕೊಳ್ಳಲು ತೋಟದ ಸುತ್ತಲೂ ಗ್ಲಿರಿಸಿಡಿಯಾ, ಅಗಸೆ ಅಗಸೆ ಮತ್ತಿತರ ಗೊಬ್ಬರದ ಗಿಡಗಳನ್ನು ಬೆಳೆಯುವ ಮೂಲಕ ಅರಣ್ಯಾಧಾರಿತ ಕೃಷಿಗೂ ಆದ್ಯತೆಯನ್ನು ನೀಡಿದ್ದಾರೆ. ಮೂವತ್ತು ಗುಂಟೆ ಪ್ರದೇಶದಲ್ಲಿ ಏಳು ಮಿಶ್ರ ಬೆಳೆ ಬೆಳೆಯುವ ಮೂಲಕ ಚಂದ್ರಶೇಖರ್ ಅಪೂರ್ವ ಸಾಧನೆ ಮಾಡಿ ಬರದ ನಾಡಿನ ರೈತರ ಬಾಳಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswaraj media.